ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ, ಗುಡ್ ಈವ್ನಿಂಗ್. ಈಗ ಒಂದು ಬ್ಲಾಗ್ ಮಾಡೋಣ ಅಂತ ಹೇಳಿ ಗುಡ್ ಈವ್ನಿಂಗಿಂದು ಬ್ಲಾಗ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್, ಸಬ್ಸ್ಕ್ರೈಬ್, ಶೇರ್ ಮಾಡಿ ಪ್ಲೀಸ್. ನೋಡಿ, ಇಲ್ಲಿ ಸಣ್ಣ ಮಕ್ಕಳದ ಆಟ, ಏನೇನೋ ಅಡುಗೆ ಮಾಡ್ತಿದ್ದಾರೆ. ಅವ್ರದ್ದು ಮನೆ ನೋಡಿ. ಏನು ಮಾಡತ್ತೀರಿ?
ಚಪಾತಿ ಮಾಡ್ತೀನ.
ನಿಮ್ಮ ಮನೆ ಮಸ್ತ್ ಐತ್ವಾ.
ಐ ಚಲೋ ಇಲ್ಲ ಅದು.
ಅಡ್ಗೆ ಕಿಚನ್ ಸೂಪರ್. ಏನೇನು ತುಂಬಿಟ್ಟಿರಲ್ಲ ಇಲ್ಲಿ?
ಹಾಂ.
ಇದು ನೀರು ಹಂಟಿ.
ಹಿಟ್ಟು ನೋಡಿ.
ಚಪಾತಿ ಬೇಕು? ಚಪಾತಿ ಫ್ರೆಂಡ್, ಚಪಾತಿ ಬೇಕ್ರಿ?
ಬೇಕಂದ್ರೆ ನಿಮಗೂ ಮಾಡ್ಕೊಡ್ತೀವಿ.
ಬೇಕಂದ್ರೆ ನಿಮ್ಗೆ ಮಾಡ್ತೇವೆ.
ಸಬ್ಸ್ಕ್ರೈಬ್, ಶೇರ್ ಮಾಡಿರಿ ಪ್ಲೀಸ್.
ನಿನ್ನ ಹೆಸರೇನು?
ಸಮೃದ್ಧಿ.
ನೀನು?
ಸಮೃದ್ಧಿ.
ನಿನ್ನ ಫ್ರೆಂಡ್ ಏಕೆ?
ಹಾಂ.
ನೋಡ್ರಿ, ಇವ್ರದ್ದು ಅರ್ಶಿನ ಪುಡಿ, ಇದು ಸಾಲ್ಟು.
ಅರ್ಶಿಣದು. ಉಪ್ಪು.
ಅಮ್ಮ ಅಮ್ಮ ಅಮ್ಮ, ಚಪಾತಿ ಕೊಡ್ಲಿ ಜಲ್ದಿ.
ಇದ್ರೊಳಗೆ ಏನೈತಿ?
ಅದ್ರೊಳಗ ಕರಿಬೇವು.
ಕರಿಬೇವು. ಹಾಂ, ಇದು
ಹಪ್ಪಳ.
ಹಪ್ಪಳ.
ಇದು
ಅದು ಹಪ್ಪಳ.
ಅವು ಅದು.
ನೋಡಿ, ಇದು ಮಿಕ್ಸಿ, ಇದು ಎಣ್ಣೆ ಕ್ಯಾನ್, ಇದು ತವಾ, ಇದು ಗ್ಯಾಸ್.
ತಡಿ.
ಕೊಡ್ಲೆ ಜಲ್ದಿ. ಸಣ್ಣ ಸಣ್ಣ.
ನೋಡ್ರಿ.
ಇಲ್ಲೊಂದೈತಿ ರವದ. ಫಸ್ಟ್.
ನಿನ್ನ ಹೆಸ್ರೇನ?
ರಕ್ಷಿತ.
ಏನು ಮಾಡತ್ತಿ ನೀನು?
ಹೋಳ್ಗಿ.
ಏನೇನು ಹಾಕಿ ಅದಕ್ಕೆ?
ಅರ್ಶಿನ, ಉಪ್ಪು, ರವಾ, ಆಮೇಲೆ ಮೈದಾ ಹಿಟ್ಟು.
ಹಾಂ. ಹಾಂ. ಹಾಂ.
ಸಮೃದ್ಧಿ, ತಗೊಲಿ ಒಂದು.
ಎಲ್ಲಿಡ್ಬೇಕ?
ಹೆಂಗೆ ಕಲ್ಸ್ಬೇಕದ?
ಅವ ಅಲ್ಲೇ ಒಂದು ಪ್ಲೇಟ್ನಾಗ ಇಡ
ಹಿಂಗ.
ಏನೇನು ಹಾಕ್, ಮತ್ತೇನು ಹಾಕ್ಬೇಕು ಅದಕ್ಕೆ?
ಎಲ್ಲದ.
ಮತ್ತೆ ನೀರ್ ಹಾಕ್ಬೇಕು ಅದಕ್ಕೆ.
ಹಾಂ.
ತಗೊಲಿ ಬೀಸ.
ಯಾವ ಹೋಳಿಗೆ ಮಾಡತ್ತೀರಿ?
ತಗೊಲಿ.
ಹೂರ್ಣ ಹೋಳ್ಗಿ.
ಹೂರ್ಣ ಹೋಳ್ಗೆ. ಹೂರ್ಣ ಎಲ್ಲೈತಿ? ಹಾಂ.
ಇಟ್ಕೊಂಡೇವಿ.
ಏನೇನು ಹಾಕಿರಿ ಅದಕ್ಕೆ ಹೂರ್ಣಕ್ಕೆ?
ಕಡ್ಲಿಬೇಳೆ,
ಹಾಂ.
ಬೆಲ್ಲ.
ಬೆಲ್ಲ, ಆಮೇಲೆ ಮಿಕ್ಸ್ ಮಾಡಿ ಇಟ್ಕೊಂಡೇನಿ.
ಹಾಂ, ರುಬ್ಬಿ ಇಟ್ಕೊಂಡಿನ.
ಹಾಂ.
ಮಾಡಿ ತೋರ್ಸಂಗಾರ ನಮ್ಗೆ ಈಗ ಸ್ವಲ್ಪ ಹೋಳ್ಗೆ.
ಹಾಂ, ಇದೊಂದು ಹಾಕ್ತ್ರಿ.
ಯುಗಾದಿ ಹಬ್ಬದ ಸ್ಪೆಷಲ್ ಅನ್ನೋದು.
ಹಾಂ.
ಬೇಡ, ನಾನು ಚಪಾತಿ ಮಾಡೋಕಿ.
ಈಗ ನೋಡಿ.
ಹ್ಞೂ, ಏನು ಮಾಡ್ಬೇಕು? ಹೆಂಗೆ ನಾ ತೋರ್ಸ ಹಿಟ್ಟು ಮೈ.
ಇದೇನು?
ಅದಿಲ್ಲ, ಸಾಂಬಾರದು.
ಸಾಂಬಾರಲ್ಲ.
ಮತ್ತೇನದು?
ಅದು ಆಹಾ.
ಹೂರ್ಣದ ನೀರು ಅನ್ನೋದು. ಕಟ್ಟಿನ ಸಾರ.
ಹಾ.
ಮಸ್ತ್ ಐತಪ್ಪ ಕಟ್ಟಿನ ಸಾರು.
ಕಟ್ಟಿನ ಸಾರು ಆಂಟಿ.
ಕಟ್ಟಿನ ಸಾರದು.
ನೋಡಿ ಫ್ರೆಂಡ್ಸ್,
ಹಾಂ,
ಕುಕ್ಕರ್ನಾಗ
ಇದು
ನೋಡಿ ಫ್ರೆಂಡ್ಸ್,
ಕುದಿಸಕ್ಕ ಅಕ್ಕ ಅಕ್ಕ.
ಕಟ್ಟಿನ ಸಾರಂತೆ.
ಇದು ಕಟ್ಟಿನ ಸಾರಂತೆ ನೋಡಿ.
ನೋಡಿ, ಇದೊಂದಿಷ್ಟು ನೀರು ಹಾಕಿದ್ದೇನೆ.
ಈ ಸಾರು ಒಗ್ಗರಣೆ ಹಾಕ್ತಾರಂತ ನೋಡಿ, ಕಟ್ಟಿನ ಸಾರು.
ನೋಡಿ, ಕರಿಬೇವದ.
ಕರ್ಬೇವ್ ನೋಡಕ್ಕ ಅಲ್ಲಿ.
ಎಲ್ಲ ಹಾಕಿ ರೆಡಿ ಮಾಡ್ತಿದ್ದಾರೆ ನೋಡಿ.
ಅಮ್ಮ ತಗೋ ಚಪಾತಿ ಇದು.
ಚಲೋ ಇದೆ.
ಚಪಾತಿ ಇದು.
ಇದು ಒಂದು ಚಪಾತಿನೂ ಆಯ್ತು, ಹೋಳ್ಗಿನೂ ಆಗತ್ತಿದೆ. ನೀವು ಬರ್ತೀರಾ ಊಟಕ್ಕೆ? ಬನ್ನಿ, ಸ್ಪೆಷಲ್ ಊಟ. ಹೋಳಿಗೆ ಊಟ, ಹೋಳಿಗೆ ಊಟ, ಚಪಾತಿ ಪಲ್ಯ.
ಏ ಜಲ್ದಿ ಜಲ್ದಿ ಮಾಡಿ ತೋರ್ಸು.
ನೋಡಿ ಅವ್ರದ್ದು ಅಡಿಗೆ.
ಇದು ಚಪಾತಿ ಇಕ್ಕಿ ಮಾಡಿದ್ದು, ಪಲ್ಯ ನಾ ಮಾಡಿದ್ದು, ಕರಿಬೇವು ನಾ ಮಾಡಿದ್ದು.
ಕರ್ಬೇವು ನೀ ಮಾಡಿದ್ದ?
ಮಾಡಿ ಕರ್ಬೇವು.
ಅಮ್ಮ, ಹಪ್ಪಳ ಒಂದು.
ಹಪ್ಳ.
ಈಗ ನೋಡ್ರಿ ಈಗ.
ಏ ಕರೀಲ ಹಪ್ಪಳ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಹೋಳಿಗೆ ಊಟಕ್ಕೆ ಬರ್ರಿ.
ಏ ಇನ್ನು ಇನ್ನೂ ಸ್ವಲ್ಪ ಕೊಡ್ಲಿ ಅದು ಹೋಳ್ಗಿ ಹೋಳ್ಗಿ ಅಲ್ಲ ಇದೈತ್ಲಿ
ಎಲ್ಲರೂ.
ಎಲ್ಲರೂ ಬರ್ರಿ
ಇದೇ ಹಪ್ಪಳ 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 ಕೊಡ್ಲಿ.
ಇವತ್ತು ಹೋಳಿಗೆಗೆ.
ಹಪ್ಪಳ ಖಾಲಿ. ಏ ಅದ ಒಂದು ನೋಡಿ ಪ್ಲೀಸ್ ಸ್ವಲ್ಪ ಅದು ಸ್ವಲ್ಪ ಇದು ಕೊಡಷ್ಟು ಕೊಡಷ್ಟು ಕೊಡು. ಹಾಂ ಸಾಕು, ಇಷ್ಟು ಇಷ್ಟೇ ಸಾಕಾಕೈತಲ್ಲ.
ನೋಡಿ, ಹೋಳಿಗೆ ರೆಡಿ
ಹೋಳಿಗೆ ರೆಡಿ ಆತ.
ಇದು ಅನ್ನ ಸಾಂಬಾರು, ಅನ್ನ ಸಾಂಬಾರಲ್ಲ.
ಆತ್ರಿ ಈಗ.
ನೋಡಿ ಫ್ರೆಂಡ್ಸ್, ಇದು ನಮ್ಮ ಕಪಾಟು.
ನೋಡ್ರಿ.
ಅಮ್ಮ ಅಮ್ಮ
ಹೋಳಿಗೆ.
ನೋಡಿ ಫ್ರೆಂಡ್ಸ್,
ಕಪಾಟ್. ಏ ಕಪಾಟಲ್ಲಿ
ಹೋಳಿಗೆ.
ಇದರದು ಪಲ್ಯ.
ವಾವ್, ಹೋಳಿಗೆ ಮಸ್ತ್ ಆಗೈತಿ.
ಇಲ್ಲಿ ನೋಡ್ರಿ, ಹೋಳಿಗೆದು ಪಲ್ಯ.
ಏ ಹಪ್ಪಳ ಐತೆ ಅಲ್ಲಿ ಒಂದೇ ಒಂದು ಹಪ್ಪಳ.
ಪಲ್ಯ.
ಇದ್ರ ಮ್ಯಾಗ ಇದು ಕೊತ್ತಂಬರಿ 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 ಅನ್ನ ಸಾಂಬಾರು ಕೊತ್ತಂಬರಿ
ತಗೋರಿ.
ತುಪ್ಪ ಹಾಕಲ್ವ ಅದಕ್ಕೆ?
ಕೊತ್ತಂಬರಿ.
ತುಪ್ಪ.
ಏ ಜಲ್ದಿ ಜಲ್ದಿ ಸಾಕು ಸಾಕು ಸಾಕು.
ಹೋಳಿಗೆಗೆ ತುಪ್ಪ ಬೇಕಲ್ವಾ?
ಹಾ.
ತುಪ್ಪ ಅಜ್ಜೆ ಅಂತೆ, ಇದು ಹೋಳ್ಗೆ ಪಲ್ಯ ಅಂತೆ, ಇದು ಸಾಂಬಾರ್ ಅಂತೆ, ಇದು ಮ್ಯಾಂಗೋ ಜ್ಯೂಸ್ ಅಂತೆ, ಇದು ಚಪಾತಿ, ಆಲೂ ಪಲ್ಯ ಮತ್ತು ಹಪ್ಪಳ ಅಂತೆ. ನೋಡಿ ಹಪ್ಪಳ.
ಕಟ್ಟಿನ ಸಾರ ಅಕ್ಕ.
ಕಟ್ಟಿನ ಸಾರು ಹಾಕೋದು.
ಹಪ್ಪಳ ನೋಡಿ ಹೇಗಿದಾವೆ.
ಇದು ಕಟ್ಟಿನ ಸಾರು.
ಏ ಹಂಗೆ ಹಾಕ್ಬಾರ್ದ್ಲಿ, ಒಂದು ಏನಾದ್ರು ಕೊಡು.
ನೋಡಿ ಹಪ್ಪಳ. ಇವು ಚಪಾತಿ.
ಈ ಒಂದು ಬಟ್ಟೆ ಇಲ್ಲಿ ಹತ್ತಿರ ಕಡೆ. ಹಾಂ ಆಯ್ತು.
ಹಾಂ, ಅದು ಕೊಡು. ಹಾಕೊಡು, ಪೂರ ಹಾಕೊಡು.
ನೋಡಿ, ಇಷ್ಟೆಲ್ಲ.
ಅಮ್ಮ ತಡಿ, ಅಮ್ಮ ತಡಿ.
ಇನ್ನೂ ಒಂದು ಸಾಂಬಾರಿದೆ. ಇದೇನು ಹೋಳಿಗೆ, ಇದು ಕಟ್ಟಿನ ಸಾರಂತೆ.
ಒಂದು ಇದು
ಹೋಳ್ಗಿ, ಇದು ಆಲೂಗಡ್ಡಿ ಪಲ್ಯ.
ಹಾಂ.
ತಡಿ, ನಾನು ಬರ್ತೇನೆ ಅಷ್ಟೊಂದು.
ಇದೆಲ್ಲ ಕಟ್ಟಿನ ಸಾರು ಇದು.
ಇದು ಕಟ್ಟಿನ ಸಾರಂತೆ ನೋಡಿ. ಅವ್ರದ್ದು ಆಟ ನೋಡಿ, ಇಷ್ಟ ಆದ್ರೆ ನೋಡ್ರಿ. ನೀವು ಊಟಕ್ಕೆ ಬರ್ರಿ, ಎಲ್ಲರೂ ಊಟ ಮಾಡಂತೀರಿ.
ಅಮ್ಮ, ರಕ್ಷೆ ಮಾಡಿಲ್ಲ.
ಹೇಳಿ, ಎಲ್ಲರೂ ಊಟಕ್ಕೆ ಬರ್ರಿ ಅಂತ ಹೇಳ್ರಿ.
ಎಲ್ಲಾರು ಊಟಕ್ಕೆ ಬರ್ರಿ.
ನಮ್ದು ಅಡಿಗೆ ಮನೆ ಹೆಂಗೈತೆ ಕೇಳ್ರಿ.
ನಮ್ಮ ಅಡುಗೆ ಮನೆ ಹೆಂಗೈತ್ರಿ?
ಕಮೆಂಟ್ ಮಾಡಿ ಹೇಳ್ರಿ.
ಕಮೆಂಟ್ ಮಾಡಿ ಹೇಳ್ರಿ.
ಬಾಯ್.
ಹಾಯ್.